ಬನ್ನಿ, ಇವತ್ತು ನಾವು ಬೇಬಿ ಕಾರ್ನ್ ಫ್ರೈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನನ್ನ ಸಣ್ಣ ಮಗನಿಗಂತೂ ಬೇಬಿ ಕಾರ್ನ್ ಫ್ರೈ ಅಂದರೆ ತುಂಬಾ ಇಷ್ಟ. ತುಂಬ ಸುಲಭ ಇದೆ ಮಾಡಲಿಕ್ಕೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನು ಒಂದು ಪ್ಯಾಕೆಟ್ ಬೇಬಿ ಕಾರ್ನ್ ತಗೊಂಡಿದ್ದೇನೆ. ನೋಡ್ಬೋದು ನೀವು, ಆರು ಪೀಸ್ ಇದೆ. ಚೆನ್ನಾಗಿ ತೊಳೆದು ಅರ್ಧ ಕಟ್ ಮಾಡಿದ್ದೇನೆ. ನೀವು ಬೇಕಿದ್ರೆ ಇಡಿಯಾಗಿಯೇ ಮಾಡ್ಬೋದು. ಈಗ ನಾನು ಕಾಲು ಕಪ್ ಕಾರ್ನ್ಫ್ಲವರ್, ಕಾಲು ಕಪ್ ಮೈದಾ ಹುಡಿ ಹಾಕ್ತಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಇಲ್ಲಿ ನಾನು ಒಂದು ಟೀ ಸ್ಪೂನ್ ಕಾಶ್ಮೀರಿ ಮೆಣಸಿನ ಹುಡಿ ಹಾಕಿದ್ದೇನೆ. ನೀವು ಬೇರೆ ಮೆಣಸಿನ ಹುಡಿ ಕೂಡ ಹಾಕ್ಬೋದು, ನಿಮ್ಮ ಟೇಸ್ಟಿಗೆ ಅನುಸಾರ ಹಾಗೆ ಹಾಕಿ. ಆಮೇಲೆ ಒಂದು ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಪುಡಿ, ಆಮೇಲೆ ಕಾಲು ಟೀ ಸ್ಪೂನು ಪೆಪ್ಪರ್ ಪೌಡರ್, ಆಮೇಲೆ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅರ್ಧ ಟೀ ಸ್ಪೂನ್ ನಾನು ಖಾರವಾಗಿರುವ ಮೆಣಸಿನ ಹುಡಿ ಹಾಕಿದ್ದೇನೆ, ಯಾಕಂದರೆ ಕಾಶ್ಮೀರಿ ಖಾಲಿ ಕಲರ್ ಮಾತ್ರ ಇರುತ್ತೆ, ಅಷ್ಟು ಖಾರ ಇರೋದಿಲ್ಲ. ಸೊ ಅರ್ಧ ಟೀ ಸ್ಪೂನ್ ನಾನು ನಮ್ಮ ಟೀಕಾ ಮಸಾಲ ಅಂತ ಬರ್ತದಲ್ಲ ಎವರೆಸ್ಟ್ ಇದು, ಅದು ಹಾಕಿದ್ದೇನೆ. ಆಮೇಲೆ ಇದನ್ನು ಸ್ವಲ್ಪ ಬ್ಲಾಂಚ್ ಮಾಡಬೇಕು ಈ ಬೇಬಿ ಕಾರ್ನನ್ನು ಸ್ವಲ್ಪ ನೀರು, ಬಿಸಿ ನೀರಲ್ಲಿ ಒಂದೆರಡು ನಿಮ್ ನಿಮಿಷ ನೀವು ಬಿಸಿ ಮಾಡಿ ಆಮೇಲೆ ಈ ಬ್ಯಾಟರ್ಗೆ ಹಾಕಬೇಕು. ಎಣ್ಣೆ ಬಿಸಿಯಾದ ನಂತರ ಇದನ್ನು ಡೀಪ್ ಫ್ರೈ ಮಾಡಿ. ಒಂದು ಸೈಡ್ ಫ್ರೈ ಆದ ನಂತರ ಇನ್ನೊಂದು ಸೈಡ್ ಕೂಡ ತಿರುಗಿಸಿ ಫ್ರೈ ಮಾಡಿಕೊಳ್ಳಿ. ನಿಮ್ಮ ಕ್ರಿಸ್ಪಿ ಬೇಬಿ ಕಾರ್ನ್ ರೆಡಿಯಾಗಿದೆ. ಈಗ ಮನೆಯಲ್ಲಿ ಯಾರಾದರೂ ಡೀಪ್ ಫ್ರೈ ತಿನ್ನಲ್ಲ, ಕೊಲೆಸ್ಟ್ರಾಲ್ ಇದೆ ಅಂತ ನಾನ್ ಸ್ಟಿಕ್ ಪ್ಯಾನಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಡ್ರಾಪ್ಸ್ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಬೋದು ಎರಡು ಸೈಡ್ ಕೂಡ. ಇದನ್ನು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೀವು ಈ ಬೇಬಿ ಕಾರ್ನ್ ರೆಸಿಪಿ ಟ್ರೈ ಮಾಡಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಗೂ ಶೇರ್ ಮಾಡಲು ಮರಿಬೇಡಿ.